ಆನ್ ಮತ್ತೆ ಆಫ್ ಅಂತ ಎರಡು ಪದಗಳು, ಇದನ್ನೇ ಬಳಸ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ನೂರಕ್ಕೆ ನೂರು ಇದೇ ಶಬ್ದಗಳನ್ನೇ ಬಳಸ್ತಾ ಇದ್ದೀರಿ ಹೊರತು ಕನ್ನಡ ಶಬ್ದಗಳನ್ನ ಭಾರಿ ಕಮ್ಮಿ ಬಳಸ್ತಾ ಇರುವಂಥದ್ದು ಇವತ್ತು ಅಂತ. ಅಂದ್ರೆ ಎಲ್ಲಿಗೆ ಹೋಗಿದೆ ಅನಕ್ಷರಸ್ಥರು ಕೂಡ ಇದನ್ನೇ ಬಳಸೋದು. ಅವರೆಲ್ಲೂ ಇಂಗ್ಲಿಷ್ ಕಲ್ತಿಲ್ಲ, ಆದ್ರೆ ಇವತ್ತಿನ ಕಾಲ ಕಲಿಸ್ತಾ ಇದೆ ಅವರಿಗೆ ಅಂತ, ಸಮಾಜವೇ ಕಲಿಸ್ತಾ ಇದೆ ಆ ಭಾಷೆಯನ್ನು. ಹೀಗಾಗಿ ಅನಕ್ಷರಸ್ಥರಿಗೂ ಇಂಗ್ಲಿಷ್ ಬರ್ತದೆ ಇವತ್ತು. ಹಾಗಾಗಿ ನಾವು ಮತ್ತೆ ಬೇರಿಗೆ ಮರಳಬೇಕು, ನಮ್ಮ ಮೂಲಕ್ಕೆ ನಾವು ಮರಳಬೇಕು. ನಿಮಗೆ ಇದಕ್ಕೆ ಕನ್ನಡ ಶಬ್ದ ಗೊತ್ತಿದೆಯಾ? ಆನ್ ಮತ್ತೆ ಆಫ್ ಅನ್ನೋದಕ್ಕೆ ಕನ್ನಡ ಶಬ್ದ ಹೇಳ್ಬೋದಾ ನೀವು? ಹ್ಮ್ ಇದೊಂದು ಶಬ್ದ ಚಾಲು ಮತ್ತೆ ಬಂದ್ ಅನ್ನೋ ಶಬ್ದ ಈ ಮರಾಠಿ ಪ್ರಭಾವ ಇರುವಲ್ಲಿ ಈ ಕಡೆಗೆ ಮಾತ್ರ ಇದೆ, ಇದು ಬೇರೆ ಕಡೆ ಅಷ್ಟಿಲ್ಲ. ಈ ಉತ್ತರ ಕನ್ನಡದಲ್ಲಿ ಚಾಲು ಮಾಡು ಮತ್ತೆ ಬಂದ್ ಮಾಡು ಅನ್ನೋ ಶಬ್ದವನ್ನ ಬಳಸ್ತಾರೆ. ವಿದ್ಯುತ್ತಿನ ಪ್ರವಾಹವನ್ನು ಚಾಲನೆಗೊಳಿಸ್ತಕ್ಕಂಥದ್ದು ಚಾಲು, ಚಾಲು ಮಾಡೋದು, ಅದನ್ನ ಬಂಧ ಕಟ್ಟುವಂಥದ್ದು ಬಂದ್ ಅಂತ ಈ ಶಬ್ದಗಳನ್ನು ಬಳಸ್ಬೋದು ನಾವು. ಹಾಗೆ ಶುದ್ಧ ಕನ್ನಡದ ಶಬ್ದಗಳಿದೆ, ಸ್ವಲ್ಪ ಗ್ರಾಮ್ಯ ಶಬ್ದಗಳಿದೆ, ಬಳಸ್ಬೋದು ಅದನ್ನು ಕೂಡ ಅಂತ. ಉದಾಹರಣೆಗೆ ಹಾಕು ಮತ್ತು ತೆಗಿ ಅನ್ನೋ ಶಬ್ದಗಳಿದೆಯಲ್ಲ, ದೀಪ ಹಾಕು ದೀಪ ತೆಗಿ ಅನ್ನೋದು ಗ್ರಾಮ್ಯ ಮನೆಗಳಲ್ಲಿ ಬಳಸ ಬಳಸಲಿಕ್ಕೆ ಅಂತ ತೊಂದರೆ ಇಲ್ಲದೆ ಇರುವಂಥ ಶಬ್ದ ಅದು. ನೀವು ಪುಸ್ತಕದಲ್ಲಿ ಬಳಸೋಕೆ ಸ್ವಲ್ಪ ಕಷ್ಟ ಆದ್ರೂ ಕೂಡ ಮನೆ ಭಾಷೆಯಲ್ಲಿ ಬಳಸ್ಬೋದು, ಬಳಸ್ತಾರೆ ಅಂತ. ದೀಪ ತೆಗಿ ಆ ಶಬ್ದ ಬಳಸ್ತಾರೆ ಅಂತ. ಇನ್ನೂ ಶಬ್ದಗಳಿದೆ, ಹೊತ್ತಿಸು ಮತ್ತು ನಂದಿಸು. ಹೊತ್ತಿಸು ಮತ್ತು ನಂದಿಸು ಶುದ್ಧ ಕನ್ನಡದ ಶಬ್ದ, ಬಳಸ್ಬೋದು ನಾವಿದನ್ನು. ನೀವು ಹೇಳ್ಬೋದು ಅದು ಎಲ್ಲಿ ಪುರಸುತ್ತಿದೆ ಹೊತ್ತಿಸು ನಂದಿಸು ಅಂತೆಲ್ಲ ಹೇಳಲಿಕ್ಕೆ, ನಾವು ಅವಸರದಲ್ಲಿ ಇರುವಾಗ ಈ ಹೊತ್ತಿಸು ನಂದಿಸು ಎಲ್ಲ ಪೂರೈಸೋದಿಲ್ಲ ಅಂತ. ಹಚ್ಚು ಅಂತ ಹೇಳಿ ಇದೇ ಅದು. ಹೊತ್ತಿಸು ಅನ್ನೋ ಶಬ್ದವೇ ಅದು ಸಂಕ್ಷಿಪ್ತ ರೂಪ ಪಡ್ಕೊಂಡಿದೆ, ಹಚ್ಚು ಅಂತಾಗಿದೆ ಅಂತ. ಹಚ್ಚು ಅಂತ ಯಾಕೆ ಹೇಳ್ಬಾರ್ದು? ನಂದಿಸು ಅನ್ನೋದು ಹಳ್ಳಿ ಭಾಷೆ ಮನೆ ಭಾಷೆಗಳಲ್ಲಿ ನನ್ಸು ಅನ್ನೋ ಶಬ್ದ ಬಳಸ್ತಾರೆ. ಆ ನಂದಿಸು ಅನ್ನೋದನ್ನ ಚಿಕ್ಕದು ಮಾಡಿ ನನ್ಸು ಅಂತ ಹೇಳೋದು ಉಂಟು ಅಂತ. ಅದು ಭಾಷೆ ತಾನೇ ಮಾಡ್ಕೊಡ್ತದೆ, ನೀವು ಕಷ್ಟಪಡಬೇಕಾಗಿಲ್ಲ. ಸ್ವಲ್ಪ ಉದ್ದ ಶಬ್ದ ದೊಡ್ಡ ಶಬ್ದ ಇದ್ರೆ ಮುಂದೆ ತನ್ನಷ್ಟಕ್ಕೆ ತನ್ನ ಭಾಷೆ ತನ್ನ ರೂಪ ಕಂಡ್ಕೊಳ್ತದೆ, ಬೇಕಾದ ರೂಪವನ್ನು ಕೊಟ್ಕೊಳ್ತದೆ, ಸುಲಭವಾಗಿ ಉಚ್ಚಾರಣೆ ಮಾಡೋಕ್ಕಾಗೋ ತರಹ ಅಂತ. ನೀವು ಶುರು ಮಾಡಬೇಕು ಬಳಸೋದಕ್ಕೆ ಅಂತ, ಅದು ಮುಖ್ಯ ಅಂತ. ಹಾಗೆ ಹೊತ್ತಿಸು ಮತ್ತು ನಂದಿಸು ತುಂಬಾ ಚಂದ ಶಬ್ದಗಳು ಅದು. ಹೊತ್ತಿಸು, ನಂದಿಸು, ದೀಪ ಹಚ್ಚು, ದೀಪವನ್ನ ನಂದಿಸು. ಆ ನಂದಿಸು ಅನ್ನುವಾಗ್ಲೂ ಕೂಡ ಎಷ್ಟು ಒಳ್ಳೆ ಶಬ್ದ ನೋಡಿ ಅಂತ. ದೀಪವನ್ನು ಆರಿಸೋದನ್ನ ಹೇಳಿದ್ರು ಕೂಡ ಆ ಶಬ್ದ ಚೆನ್ನಾಗಿದೆ, ನಂದ ಶಬ್ದ ಆನಂದವನ್ನು ನೆನಪು ಮಾಡಿಕೊಡ್ತದೆ ಅಂತ. ಇನ್ನೊಂದು ಜೋಡಿ ಇದೆ, ಉರಿಸು ಮತ್ತು ಆರಿಸು ಅಂತ, ದೀಪವನ್ನು ಉರಿಸು ಮತ್ತು ಆರಿಸು ಅಂತ. ಹೀಗೆ ನಾಲ್ಕು ನಾಲ್ಕು ಎಂಟು ಶಬ್ದಗಳು. ಆ ಎರಡು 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 ಮೂರು ಉಪಶಬ್ದಗಳನ್ನು ಸೇರಿಸಿದ್ರೆ, ಎರಡು ಉಪಶಬ್ದಗಳನ್ನು ಸೇರಿಸಿದ್ರೆ ಹತ್ತು ಶಬ್ದಗಳು ನಮ್ಮ ಹತ್ರ ಇದ್ದಾವೆ. ಚಾಲು ಅಥವಾ ಬಂದ್ ಬಳಸಿ, ಅಥವಾ ಹೊತ್ತಿಸು, ನಂದಿಸು, ಉರಿಸು, ಆರಿಸು, ದೀಪ ಹಾಕು, ದೀಪ ತೆಗಿ, ಅದನ್ನು ಕೂಡ ಬಳಸ್ಬೋದು ಬೇಕಿದ್ರೆ. ಆದರೆ ಈ ಶಬ್ದಗಳನ್ನ ಯಾವುದೇ ಕಾರಣಕ್ಕೂ ON-OFF ಶಬ್ದಗಳನ್ನ ಬಳಸಬೇಡಿ. ನಾವೆಲ್ಲ ಇಂಗ್ಲೀಷರಲ್ಲ, ನಾವೆಲ್ಲ ಬಿಳಿಯರಲ್ಲ. ನಾವು ಯಾವಾಗಲೂ ಅದೊಂದು ನೆನಪು ಮಾಡ್ಕೊಳ್ತಾ ಇರ್ತೇವೆ, ತೆಂಗಿನಕಾಯಿ ಕಾಯಿಲೆ ಬಂದ್ಬಿಡ್ತು ಅಂತ ಭಾರತೀಯರಿಗೆ ಅಂತ. ಬ್ರಿಟಿಷರು ಭಾರತವನ್ನು ಆಳಿದ ಮೇಲೆ ಸಾಂಕ್ರಾಮಿಕವಾದ ಒಂದು ದೊಡ್ಡ ಕಾಯಿಲೆ ಬಂತು ನಮಗೆ. ತೆಂಗಿನಕಾಯಿ ಕಾಯಿಲೆ ಅಂದ್ರೆ ಏನು ಅಂದ್ರೆ, ಹೊರಗಡೆ ಕಂದು ಬಣ್ಣ ತೆಂಗಿನಕಾಯಿ, ಒಳಗೆ ಬಿಳಿ ಬಣ್ಣ ಅಂತ. ನಾವು ಹೊರಗಿಂದ ಕಂದು ಬಣ್ಣದ ಭಾರತೀಯರು, ನಾವು ನಮ್ಮ ಚರ್ಮದ ಬಣ್ಣ ಅದೇ ಇದೆ, ಸೊ ಒಳಗಿಂದ ಬಿಳಿಯರಾಗಿದೆ ನಾವು ಅಂತ. ಒಳಗಿಂದ ನಾವು ಇಂಗ್ಲೀಷರಾಗಿದ್ದೇವೆ, ಅಮೆರಿಕನ್ನರಾಗಿದ್ದೇವೆ. ಹಾಗಾಗಿ ಒಂದು ಬದಲಾವಣೆ ಪ್ರಾರಂಭ ಮಾಡೋಣ, ಇವತ್ತಿಂದ ಒಂದು ಬದಲಾವಣೆ ಪ್ರಾರಂಭ ಮಾಡೋಣ. ನಾವು ಕನ್ನಡದ ದೀಪವನ್ನು ಹೊತ್ತಿಸೋಣ. ಆಫ್, ಯಾವುದನ್ನು ಆಫ್ ಮಾಡಬೇಕು? ಇಂಗ್ಲೀಷ್ ಪದಗಳನ್ನು ಆಫ್ ಮಾಡಬೇಕು ನಿಮ್ಮ ಭಾಷೆಯಿಂದ, ಅದನ್ನು ಅತ್ತ ಕಳಿಸ್ಬೇಕು ಅಂತ, ಆ ಪ್ರವಾಹವನ್ನು ನಿಲ್ಲಿಸ್ಬೇಕು ಅಂತ.